ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟ ಸತ್ತಿದೆ ಕಟು ಸತ್ಯವು ಧರ್ಮ ಕಣ್ಬಿಟ್ಟರೆ ಎದುರಾಳಿಯು ಆತ್ಮವೇ ನರಸಿಂಹ. ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವಂತಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ. ನೀನೆನೆದರೆ ಕಲ್ಲದು ಬಂಗಾರವು ತಾನೆ, ನಿನ್ನಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರಸಿರಲಿ ನಿನ್ನುಸಿರಿಗೆ ನೆಲ ಜಲಗಳು ನಗು ನಗುತ್ತಿವೆ, ದನಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ.
ಪುಂಡರ ನಾಡಲ್ಲಿ ಗಂಡು ಹುಲಿಯಾಗಿ ಮೆರೆಯುತ್ತಿರುವ ಈ ಕಲಿಯುಗದ ಖಳನಾಯಕನ ಕಾರ್ಯದಲ್ಲಿ ಬಂದು ತನ್ನ ಕಾರ್ಯವನ್ನು ಸಾಧಿಸುತ್ತಿರುವನಲ್ಲ ಆ ಬಡಕುಂದಿ ಅರ್ಜುನ, ಅರ್ಜುನ! ಪ್ರತಾಪನೆಂಬ ನಾಮ ಬಲದಿಂದ ಪೃಥ್ವಿಯನ್ನೇ ಗೆಲ್ಲಬೇಕೆಂದರೆ ಇವರ ನಾಗರನಾಗಿ ಬಂದು ನನ್ನ ಬಲಗೈ ಕರಿಯನನ್ನು ಕುಸ್ತಿಯಲ್ಲಿ ಸೋಲಿಸಿದೆಯಾ ಸೂಳೆಯ ಮಗನೇ?
ನೀನೆಂತಹ ತಿರುವಿನಲ್ಲಿ ನುಸುಳಿ ಬದುಕಿದರು ನಾಯಿಯಾಗಿ ಬಂದು ಬೀಳುವೆ ಈ ಪ್ರತಾಪನ ಹೆಣಗಳ ರಾಶಿಯ ದೊಡ್ಡಿಯಲ್ಲಿ. ಅರ್ಜುನ, ನನ್ನ ಬಲಗೈ ಕರಿಯನನ್ನು ಸೋಲಿಸಿ ದಿಲ್ಲಿ ಹೊಕ್ಕ ಪುಂಡ ಹುಲಿ ಎಂದು ಬಿರುದು ಪಡೆದ ಮಾತ್ರಕ್ಕೆ ನೀನೇನು ದೊಡ್ಡ ಪುಣ್ಯ ಪುರುಷನೆಂದು ಮರೆಯಬೇಡಲೇ ಬಂತೆ. ಈ ಪ್ರತಾಪ ಮನಸ್ಸು ಮಾಡಿದರೆ ಅರೆ ಕ್ಷಣದಲ್ಲಿ ಹೆಣವಾಗಿ ಬಂದು ಬೀಳುವೆ ಈ ಪ್ರತಾಪನ ಹೆಣಗಳ ರಾಶಿಯ ದೊಡ್ಡಿಯಲ್ಲಿ. ಈ ಪ್ರತಾಪ ಕಾಲಿನಿಂದ ಬಾರಿಸಿದರೆ ತಲೆಯ ಮೇಲೆ ಒತ್ತು ಮಾಡುತ್ತಾರೆ ಈ ಊರಿನ ಬಡ ಪಾಯಿನ ಮಕ್ಕಳು. ಅರ್ಜುನ, ರಾಮ ಲಕ್ಷ್ಮಣರಂತೆ ಬಾಳುತ್ತಿರುವ ನಿಮ್ಮಿಬ್ಬರ ತಮ್ಮಂದಿರ ಮಧ್ಯೆ ಬೆಂಕಿ ಹಚ್ಚಿ ನಾನು ರಾವಣನಾಗಿ ಬಂದು ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ, ಸರ್ವತ್ರ ಸತ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ತಂಡೋಪ ತಂಡಗಳನ್ನೇ ಚೆಂಡಾಡಬಲ್ಲ ಗಂಡು ದಾಳುಗಳಿಗೆ ಮಂಡಲ ನಾಯಕನಾದ ಗಂಡೆದೆಯ ಗಂಡರ ಗಂಡ ಪ್ರಚಂಡ ರಾವಣ ನಾನು. ಪ್ರಚಂಡ ರಾವಣ. ರಸಪೂರಿ ಮಾವಿನ ಹಣ್ಣಿನಂತಿರುವ ನಿಮ್ಮತ್ತಿಗೆ ಮಂದಿ ಉಸೈ ಮಂಜುಳ, నీకు పెళ్ళ నన్ను చంపిన ఈ సమాధిలో కుళ్ళ పెట్టి చంపిన నిన్ను వదల బొమ్మాలే వదల. ಮಂಜಿ, ಈ ಜನ್ಮದಲ್ಲಿಯೇ ನನಗೆ ಮೋಸ ಮಾಡಿ ಮತ್ತೊಬ್ಬ ರಸಿಕನ ಪೀಠೆಯ ಮಂಚವನ್ನೇರಲು ಮನಸ್ಸಾದರೂ ಹೇಗೆ ಬಂತೆ ನನ್ನ ಮುದ್ದು ಮನಸ್ಸಿನ ಮೋಸಗಾರ್ತಿ ಮಂಜುಳ? ಮನಸ್ಸಾದರೂ ಹೇಗೆ ಬಂತು? ಹಣ ಅಂತಸ್ತಿನ ಐಶ್ವರ್ಯಕ್ಕೆ ಬೆಲೆ ಕೊಟ್ಟು ದುಷ್ಟ ಪ್ರೀತಿಯ ನವಕ ಯೌವನದ ಹುಡುಗಿಯರಿಗೆ ಈ ಪ್ರತಾಪನ ಒಂದು ಕಿವಿ ಮಾತು. ಲೇ ಬಣ್ಣ ಬಣ್ಣದ ಹುಡುಗಿಯರೇ, ಕ್ಷಣ ಕ್ಷಣಕ್ಕೂ ಊಸರ ಒಳೆಯಂತೆ ಮನಸ್ಸು ಬದಲಾಯಿಸಿ ನಿಯತ್ತಿನಿಂದ ಪ್ರೀತಿ ಮಾಡುವ ಹುಡುಗರನ್ನು ಮನಸ್ಸನ್ನು ಹೊಡೆದು ಹಾಕಬೇಡಿ. ಆ ಶಾಪ ನಿಮಗೆ ತಟ್ಟದೆ ಬಿಡುವುದಿಲ್ಲ. Mind it.
ಅರ್ಜುನ, ಗಂಡನಿಲ್ಲದ ನಾರಿ, ಮಿಂಡನಿಲ್ಲದ ಸೂಳೆ, ಬಂಡವಿಲ್ಲದ ಬಿಹಾರ, ಮುದಿನಾಯಿಯ ಕುಂಡೆಯಂತಿತ್ತು ಸರ್ವಜ್ಞ. ಅರ್ಜುನ, ನಿಮ್ಮ ಅಣ್ಣನ ಕೈವಶದಲ್ಲಿರುವ ಆ ದೇವಸ್ಥಾನದ ಒಡವೆಗಳನ್ನು ನನ್ನ ಕೈವಶ ತೆಗೆದುಕೊಂಡು ನಿಮ್ಮನ್ನು ಬೀದಿ ಭಿಕ್ಷುಕರನ್ನಾಗಿ ಮಾಡಿ ನಿಮ್ಮ ಹಟ್ಟಹಾಸವನ್ನು ನಾ ಮೆಟ್ಟಿ ಮುರಿಯದಿದ್ದರೆ ನನ್ನ ಹೆಸರು ಪ್ರತಾಪನೇ ಅಲ್ಲ. ಚೆನ್ನ, ಲೇ ಚೆನ್ನ!
ಯಪ್ಪ ದಣಿಯರ, ಅವನ ದಣಿಯರ ಅಂದ.
ಆ ರುದ್ರನಿಗೆ ಕೊಟ್ಟ ಸಾಲವನ್ನು ವಸೂಲಿ ಮಾಡಿಕೊಂಡು ಬಂದಿರುವೆಯ ಮಗನೇ?
ಯಪ್ಪ ದಣಿಯರ, ವಸೂಲಿ ಮಾಡ್ಕೊಂಡ್ ಬರ್ಬೇಕಂತ ಇನ್ನೇಗ ಹೋಗಿದ್ದೆ. ಅವ್ರ ಮನ್ಯಾಗ ರವ್ವ ದುರ್ಗವ್ವ ಸತ್ತಿದ್ದು ಹೋಯಪ್ಪ.
ಮತ್ತೇನು, ಆ ಬಂಡ ಬಡ್ಡಿಯ ಮಗ ಭೀಮನ ಸಾಲ ಏನಾಯಿತು?
ಆ ಭೀಮನ ಲೆಕ್ಕ ಮಾಡಿಲ್ರಿ, ಎಷ್ಟಾಗೈತೆ ನಾನು ನೋಡ್ತೀನ್ರಿ.
ಲೇ ಬದ್ಮಾಸ್ ನನ್ನ ಮಗನ, ನಿಂದು ಬೇರೆ ಎಲೆರಗಳೇ ಆಗಿದೆಯಲ್ಲ, ಎಷ್ಟಾಗಿದೆ ನೋಡು.
ಹೊತ್ತೂರಲ್ಲಿ ನಿನ್ನಂತ ಗಂಡರಿಲ್ಲಿ, ಇತ್ತೂರಲ್ಲಿ ನಿನ್ನಂತ ಸೂರ್ಯರಿಲ್ಲಿ, ಹೊತ್ತೂರಲ್ಲಿ ನಿನ್ನಂತ ಗಂಡರಿಲ್ಲಿ, ಇತ್ತೂರಲ್ಲಿ ನಿನ್ನಂತ ಸೂರ್ಯರಿಲ್ಲಿ.
ಪ್ರತಾಪ್, ಹೇ ಪ್ರತಾಪ್!
ಓ, ನನ್ನ ಸ್ನೇಹಿತ ಪ್ರದೀಪನೇ, ಬಾ ಪ್ರದೀಪ, ಈಗ ಬಂದೆಯಾ?
ಹೌದು ಪ್ರತಾಪ್, ಇದೀಗ ಬಂದೆ.
ಅಂದ ಹಾಗೆ ನಿನ್ನ ಕಾಂಟ್ರಾಕ್ಟರ್ ಕೆಲಸ ಚೆನ್ನಾಗಿ ನಡೆದಿದೆ ತಾನೆ?
ಎಲ್ಲಿದೆ ಪ್ರತಾಪ್ ಕಾಂಟ್ರಾಕ್ಟರ್ ಕೆಲಸ?
ಯಾಕೆ ಪ್ರದೀಪ್, ಏನಾಯಿತು?
ಕಡಿ ಮತ್ತು ಉಸುಕಿನಲ್ಲಿ ಸರಿಯಾದ ಸಿಮೆಂಟ್ ಬೆರೆಸದೆ ಹಾಳು ಮಣ್ಣನ್ನು ಬೆರೆಸ್ತಿ, ಹಾಳು ಮಣ್ಣು ಬೆರೆಸಿ ಬಿಲ್ಡಿಂಗ್ ಕಟ್ಟಿಸ್ತಿ ಅಂತ ಸುಳ್ಳು ಸುದ್ದಿ ಹಬ್ಬಿಸಿ ಈ ನನ್ನ ಕಾಂಟ್ರಾಕ್ಟರ್ ಕೆಲಸ ರದ್ದು ಮಾಡಿಬಿಟ್ಟರು ಪ್ರತಾಪ್, ರದ್ದು ಮಾಡಿಬಿಟ್ಟರು.
ಹಾ, ಅಂದ ಹಾಗೆ ಮುಂದೇನು ಮಾಡಬೇಕೆಂದುಕೊಂಡಿರುವೆ?
ಎಲ್ಲಿಯಾದರೂ ಒಂದು ಉದ್ಯೋಗ ಮಾಡಿಕೊಂಡು ಬೇಕೆಂದರೆ, ಆದರೆ
ಆದರೆ ಎನ್ನುವ ಮಾತೇಕೆ ಪ್ರದೀಪ? ನೀನು ತಪ್ಪು ತಿಳಿದಿಲ್ಲ ಅಂದರೆ ನನ್ನದೊಂದು ಮಾತು.
ಹೇಳು ಪ್ರತಾಪ್, ಅದೇನಂತ?
ನೋಡು ಪ್ರದೀಪ, ಆ ದೇವರು ನನಗೆ ಸಾಕಷ್ಟು ಆಸ್ತಿ ಕೊಟ್ಟಿದ್ದಾನೆ. ನನಗೂ ನನ್ನ ತಂಗಿಯನ್ನು ಬಿಟ್ಟರೆ ನನ್ನವರನ್ನುವರು ಯಾರೂ ಇಲ್ಲ. ಮಿತ್ರನಾಗದೆ ಒಡ ಹುಟ್ಟಿದ ನನ್ನ ಸಹೋದರನೆಂದು ಕೇಳುತ್ತೇನೆ. ನನ್ನ ಆಸ್ತಿಯ ವ್ಯವಹಾರವನ್ನು ನೋಡಿಕೊಂಡು ನನ್ನ ಮನೆಯಲ್ಲಿಯೇ ಇದ್ದು ಬಿಡು. ಏನಂತೀಯ?
ಆಯ್ತು ಪ್ರತಾಪ್, ನಿನ್ನಿಷ್ಟದೆ ಅಂತೆ ಆಗಲಿ. ಕುರುಡನಿಗೆ ಕಣ್ಣು ಕೊಡುತ್ತಾನೆ ಎಂದರೆ ಬೇಡ ಎನ್ನುತ್ತಾನೆ ಕುರುಡ. ಬಂಜೆಗೆ ಮಕ್ಕಳಾಗುತ್ತವೆ ಎಂದರೆ ಬೇಡ ಎನ್ನುತ್ತಾಳೆ ಆ ಬಂಜೆ. ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿದ್ದು ಅದೇ. ಪ್ರತಾಪ, ಇನ್ನು ಮುಂದೆ ನೋಡು ಈ ಸರ್ದಾರ್ ಪ್ರದೀಪನ ಕ್ರಾಂತಿಕಾರದ ನಾಟಕದ ಕುತಂತ್ರವನ್ನು.
ಯಾಕೆ ಪ್ರದೀಪ್, ಏನು ಯೋಚನೆ ಮಾಡುತ್ತಿರುವೆ?
ಏನು ಇಲ್ಲ ಪ್ರತಾಪ, ಕಲ್ಯಾಣ ಕರ್ನಾಟಕವನ್ನೇ ಆಳಿದ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರ ಅಭಿಮಾನಿಯಾದೆ.
ಮತ್ತೆ?
ಕೆಂಪು ಕೋಟೆ ಆಳಿದ ಭಾರತದ ಹೆಣ್ಣು ಹುಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರ ಅಭಿಮಾನಿಯಾದೆ. ಕರ್ನಾಟಕದ ಮನೆ ಮಾತಾದ ಅಭಿಮಾನಿಗಳೇ ನನ್ನ ಸೆಲೆಬ್ರಿಟಿ ಅಂದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿಯಾದೆ. ಅಷ್ಟೇ ಯಾಕೆ ಪ್ರತಾಪ, ಈ ಊರಲ್ಲಿ ಚಿಕ್ಕವರಿಂದ ದೊಡ್ಡವರಲ್ಲಿ ನಿನ್ನ ಅಭಿಮಾನಿಯಾಗಿರುವಾಗ ನಾನು ಕೂಡ ನಿನ್ನ ಅಭಿಮಾನಿಯಾದ ಆಗಬೇಕೆಂದು ವಿಚಾರಣೆ ಮಾಡ್ತಾ ಇದ್ದೆ.
ಆ ಚೆನ್ನ, ನಮ್ಮ ಅಡುಗೆ ಭಟ್ಟ ರಂಗನಿಗೆ ಹೇಳು, ನನ್ನ ಸ್ನೇಹಿತ ಪ್ರದೀಪ್ ಬಂದಿದ್ದಾನೆ, ಸ್ಪೆಷಲ್ ಅಡುಗೆ ಮಾಡು ಅಂತ.
ರಂಗಣ್ಣ, ರಂಗಣ್ಣ, ನಮ್ ಸಾವುಕಾರ ಗೆಳೆಯರಪ್ಪ ತಿನ್ನ ಕಕ್ಕ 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 ಇಲ್ಲ ಬಿಡಪ್ಪ.
ಆ ಅಂದ ಹಾಗೆ ಚೆನ್ನ, ಮೊನ್ನೆ ಆ ಹೇಮಂತನ ಶೇಂಗಾದ ಹೊಲದಲ್ಲಿ ನಮ್ಮ ಬಂಡಿ ಹಾಗೂ ದನಕರುಗಳನ್ನು ಆಯಿಸಿಕೊಂಡು ಹೋದ ಘಟನೆಯ ಬಗ್ಗೆ ಏನಂದ ಆ ಹಲ್ಕಟ್ ಮಗ ಅರ್ಜುನ?
ಛ, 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 ಛ. ಅವರ ಸುದ್ದಿ ತೆಗೆದ್ರೆ ನನ್ನ ಹೊಟ್ಟೆಲೆ ಖಾರ ಕಲಿತೆಗತ್ತಯ್ಯಪ್ಪ, ಖಾರ ಕಲಿತೆಗತ್ತೈತೆ.
ಏ ಬದ್ಮಾಸನ ಮಗನ, ಏನಂದ ಸೀದಾ ಬೊಗಳು.
ಆ ನಿಮ್ಮ ಸಾವುಕಾರ ನಾ ಮೆಟ್ಟ ಮೆಟ್ಟ ಸರ ಹಾಕಿ ಜೀವಂತ ಸೊಟ್ಟು ಬಿಡ್ತೀನಿ ಅಂದ ನೋಯಪ್ಪ.
ಸುತ್ತ 110 ಹಳ್ಳಿಗೆ ಶ್ರೀಮಂತ ಹುಲಿ ಎನಿಸಿಕೊಂಡಿರುವ ನನಗೆ ಈ ರೀತಿ ಸೊಕ್ಕಿನಿಂದ ಮಾತನಾಡಿದನೆ ಆ ಸೊಕ್ಕಿನ ಬಡವ.
ಅಷ್ಟ ಹಂಗಷ್ಟಂದಿಲ್ಲೋಯಪ್ಪ. ಆ ನಿಮ್ಮ ಅಲಕಟ್ಟ ಸಾವುಕಾರ ಮುಂಡ ತೆಗೆದು ನಮ್ಮೂರ ಅಗಸಿ ಬಾಗಿಲ ಕರ್ತೀನಿ ಅಂದ ನೋಯಪ್ಪ, ಕ್ವಾಟ್ಲಿನ ತೋರ್ಸನ.
ಎಲ್ಲ ಕೊಲ್ಲಿ, ಸುತ್ತ 110 ಹಳ್ಳಿಗೆ ಶ್ರೀಮಂತ ಹುಲಿ ಎನಿಸಿಕೊಂಡಿರುವ ಈ ಶ್ರೀಮಂತನ ಹೆಸರನ್ನು ಕೇಳಿದರೆ ಇಡೀ ಊರಿನ ಜನರೇ ಗಡಗಡನೆ ನಡುಗಿ ನನ್ನ ಪಾದವನ್ನು ತೊಳೆದು ನೀರು ಕುಡಿಯುತ್ತಿರುವಾಗ ನನಗೆ ಸೊಟ್ಟು ಹೊಡೆದು ಸೊಕ್ಕಿನಿಂದ ಮಾತನಾಡಿದನೆ ಆ ಸೊಕ್ಕಿನ ಬಡವ.
ಹಂಗಂಗ ಬಿಟ್ಟು ಲೋಯಪ್ಪ. ಏ ಬೇಬರ್ಸಿ ನನ್ನ ಮಗನ, ಬೇಬರ್ಸಿ ನನ್ನ ಮಗನ, ಲೋಪರ್ ನನ್ನ ಮಗನ, ಸಣ್ಣ ಅಂತ ಅಂದಿದ್ದಲ್ದ ನಿನ್ನ ಮನೆಗೆ ಸತ್ತ ಬಂದು ನಮ್ಮ ಬಗ್ಗೆ ಮುಂಡಾಡ್ತಿರ್ತೀನಿ ಅಪ್ಪ.
ಏಯ್! ಈ ಸಾಹಸ ಸಿಂಹನ ಮನೆಗೆ ಬಂದು ಮಾತನಾಡುವಷ್ಟು ಧೈರ್ಯ ಬಂದಿದೆ ಆ ಬಡಬಿಕಾರಿಗೆ.
ನಿನ್ನ ಮನೆತನಕ್ಕೆ ಅಷ್ಟೇ ಯಾಕಲೇ ಸೌಕಾರ? ಸೊಕ್ಕಿನಿಂದ ಮೆರೆಯುತ್ತಿರುವ ನಿಮ್ಮಂತ ಬಂಡರಿಗೆ ನಾನು ಹೀಗೆ ಮಾತನಾಡುತ್ತೇನೆ.
ಏಯ್ ಅರ್ಜುನ!
ಬರೀ ಅರ್ಜುನ ಅಷ್ಟೇ ಅಲ್ಲಲೇ, ನಿಮ್ಮಂತ ಸೊಕ್ಕಿನ ಶ್ರೀಮಂತರ ರುಂಡವನ್ನು ಕತ್ತರಿಸಲು ಈ ತಾಯ್ನಾಡಲ್ಲಿ ಹುಟ್ಟಿ ಬಂದಿರುವ ಗಂಡದೆ ಗಂಡುಗಲಿ ಈ ಪುಂಡ ಅರ್ಜುನ.
ಲೇ ಅರ್ಜುನ, ನೀನು ಗಂಡು ಗಲಿಯಾದರೇನು, ಪುಟ್ಟ ಪುಡಾರಿಯಾದರೇನು, ಈ ಶ್ರೀಮಂತನ ಹೆಸರನ್ನು ಕೇಳಿದರೆ ಈ ಭಾಗದ MLA ಗಡಗಡನೆ ನಡುಗಿ ಬಾಯಿ ಬಿಡುತ್ತಿರುವಾಗ ಯಕಶ್ಚಿತ್ ನೀನೊಂದು ಬಡಕುನ್ನಿ ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇರದಿದ್ದರೆ ನಿನ್ನ ದೇಹ ಉರುಳುವುದು ನನ್ನ ಕೈಯಲ್ಲಿ.
ನೀನು ಹೇಳಿದಾಗೆ ಕೇಳಿ ಬಿದ್ದಿರಲು ನಾನೇನು ನಿನ್ನ ಮನೆ ಕಾಯುವ ನಾಯಿ ಅಲ್ಲ. ಈ ಅರ್ಜುನನಿಗೆ ಸ್ವಂತ ಬದುಕುವುದು ಗೊತ್ತು ವಿನ ನಿಮ್ಮಂತ ಶ್ರೀಮಂತರ ಕಾಲಡಿಯಲ್ಲಿ ಬಿದ್ದು ಒತ್ತಾಡುವುದು ಗೊತ್ತಿಲ್ಲ. ಒಂದು ವೇಳೆ ನಾನೇ ಶೂರ, ನಾ ಹಿಡಿದಿದ್ದ ಹಠವೆಂದು ನೀ ಹಾರಾಡಿದರೆ ನಿನ್ನ ಪ್ರಾಣವನ್ನು ತೆಗೆದು ಬಿಡಲಾರನು ಈ ಅರ್ಜುನ.
ಪ್ರಾಣ, ಅದು ಈ ಶ್ರೀಮಂತನ ಪ್ರಾಣ. ಏ ಅರ್ಜುನ, ನನ್ನ ಪ್ರಾಣವನ್ನು ತೆಗೆಯಲು ನನ್ನನ್ನೇನು ಮಳ್ಳ ಕುರಿ ಎಂದು ತಿಳಿದಿರುವೆಯಾ ಮಗನೇ? ದಿನಾಲು ನಿನ್ನಂತ ಬಡಬಿಕಾರಿ ನನ್ನ ಮಕ್ಕಳು ನನ್ನ ಬೂಟ್ ಪಾಲಿಸನ್ನು ಮಾಡಿ ನಾನು ಎತ್ತಿ ಹಾಕಿದ ಭಿಕ್ಷೆಯಿಂದ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಂಡು ಕಾಲ ಕಳೆಯುತ್ತಿರುವಾಗ ನೀನ್ಯಾವನಲೇ ಬಡವ?
ಲೇ ಸೊಕ್ಕಿನ ಗುಣಿ ಶ್ರೀಮಂತ ಪ್ರತಾಪ, ಬಡವರ ಚೆಂಡು ಮುರಿದು ಸೊಕ್ಕಿನಿಂದ ಮೆರೆತಿರುವ ನಿಮ್ಮಂತ ಬಂಡರಿಗೆ ಬಂಡರ ರುಂಡವನ್ನು ಕತ್ತರಿಸಲು ಹುಟ್ಟಿ ಬಂದಿರುವ ಈ ಭಾರತಾಂಬೆ ಉದರದಲ್ಲಿ ಈ ಗಂಡು ಗೊಡಲುವೊಂದಿಗೆ ಮತ್ತೆ ನೀ ಹಾಗೆ ಹೇಗೆ ಹತ್ತಿರ ತಪ್ಪಿ ಹೋದ್ರೆ ನಿನ್ನ ಶ್ರೀಮಂತಿಕೆಗೆ ತಕ್ಕ ಸವಾಲು ಹಾಕಿ ಈ ನಿನ್ನ ಹಟ್ಟಹಾಸವನ್ನು ಮೆಟ್ಟಿ ಮುರಿಯದೆ ಹೋದರೆ ನಾನೇಕೆ ಹುಟ್ಟಬೇಕು ಶೂರಾದಿ ಶೂರರ ವಂಶದಲ್ಲಿ? ಇಲ್ಲಿ ಹೊಕ್ಕ ಪೊಂಡ ಹುಲಿಯಾಗೆ.
ಇಲ್ಲಿ ಹೊಕ್ಕ ಪುಂಡ ಹುಲಿ.
ಏ ಅರ್ಜುನ, ಏಕೆ ಗಂಟಲು ಅರಿಯುವಂತೆ ಚೀರಾಡಿ ನರ ಕೊತ್ತುಕೊಳ್ಳುವನೇ ಕತ್ತೆ? ಈ ಇಂದು ನೀ ನಮಗೆದುರಾದರೆ ಕ್ಷಣದಲ್ಲಿಯೇ ನಿನ್ನ ಘಟವನ್ನು ಉರುಳಿಸಿ ನಿನ್ನೆದೆ ಬಿಸಿ ರಕ್ತವನ್ನು ಕುಡಿದು ಬಿಡುತ್ತೇನೆ. ಬಲು ಎಚ್ಚರ.
ಈ ಅರ್ಜುನನಿಗೆ ಎಚ್ಚರ ಹೇಳುವ ಹುಚ್ಚು ನಾಯಿ, ನಿನ್ನಾಗೆ ಮತ್ತೊಬ್ಬರ ಸತ್ತಾಗಿ ಬಿದ್ದು ಎತ್ತಿ ಹಾಕಿದ ಆಳಸಿದ ಹಣ ತಿಂದು ಬಾಲ ಅಲ್ಲಾಡಿಸುವ ಏಡಿಯಲ್ಲ ಈ ಅರ್ಜುನ. ಈ ಅರ್ಜುನೊಮ್ಮೆ ಹೋರಾಡಬೇಕೆಂದು ಶೆಟ್ಟು ಹೊಡೆದು ಕಾಲು ಕೆದರಿ ರಣರಂಗ ಕಿಳಿದರೆ ಈ ಬಂಡು ಹುಲಿ ಗೆದ್ದು ವಿಜಯದ ಬಾವುಟ ಹಾರಿಸಬೇಕು ಒಂದು, ಇಲ್ಲ ನಿಮ್ಮಂತ ಸೊಕ್ಕಿನ ಶ್ರೀಮಂತರ ರುಂಡ ಬೀಳಬೇಕು ಒಂದು.
ಛೇ, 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 ಸ್ವಲ್ಪ ಮಾತಾಡ್ಸಲ ಯಾಕೆ ಗುದ್ದಾಡ್ಕೊಂಡು ತಮ್ಮ? ನನ್ನ ಸಾವುಕಾರ ಕೇಳ್ಬಿಡಪ್ಪ.
ಲೇ ತಲೆಣಿಕ ಛತ್ರಿ, ತಲೆ ಎಣಿಕ ಕೆಲಸ ಮಾಡಿ ಕಂಡ ಕಂಡ ಬಡ ಹೆಣ್ಣು ಮಕ್ಕಳ ತಾಳಿ ಏರಿಸುವ ನೀನು ನನಗೆ ಬುದ್ಧಿ ಹೇಳುವೆ ಆ ಮುದಿಯ? ನೋಡು ಪ್ರತಾಪ, ಈ ಮೊನ್ನೆ ನಮ್ಮ ಹೊಲದಲ್ಲಿ ನಮ್ಮ ಅಣ್ಣ ಹೇಮಂತನಿಗೆ ಮಾತನಾಡಿದ್ದನ್ನು ನೆನೆಸಿಕೊಂಡರೆ ನಿನ್ನನ್ನು ಜೀವಂತವಾಗಿ ಸುಟ್ಟರು ಅಡಗದು ನನ್ನ ಸಿಟ್ಟು. ಅದನ್ನೆಲ್ಲದನ್ನು ಬಿಟ್ಟು ನೀ ನಮಗೆ ಎದುರಾದರೆ ಕ್ಷಣದಲ್ಲಿಯೇ ನಿನ್ನ ಘಟ ಉಳಿಸಬೇಕಾಗುತ್ತದೆ.
ಏ ತುತ್ತು ಕೂಳಿಗೂ ಗತಿ ಇಲ್ಲದ ಬಡಬಿಕಾರಿ, ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಇಲ್ಲಿಂದ ಹೊರಟು ಹೋಗು. ಇಲ್ಲದಿದ್ದರೆ ಇದೇ ನನ್ನ ಕಲ್ಲಿನ ಕೋಟೆಯ ಗರುಡಗಂಬಕ್ಕೆ ಕಟ್ಟಿ ನಿನ್ನ ಮೈ ಚರ್ಮವನ್ನು ಸುಲಿಯಬೇಕಾಗುತ್ತದೆ. ಎಚ್ಚರ.
ಏ ಸಾವ್ಕಾರ, ನನ್ನ ಮೈ ಚರ್ಮ ಸುಲಿಲಿಕ್ಕೆ ನನ್ನ ನೀನು ಸತ್ತು ಕೋಳಿ ಎಂದು ತಿಳಿದಿರುವೆ ಆ ಮಗನೇ? ಕಟ್ಟಿ ಬಡಿಯುತ್ತೇನೆಂದು ಹೇಳುವ ನೀನೊಬ್ಬ ಷಂಡ ಗಂಡಸು. ಈ ಅರ್ಜುನನ್ನು ಸಿಡಿದೆದ್ದು ಸೇಡಿನ ಕಿರಣಗಳನ್ನು ಬಿಟ್ಟರೆ ನೀನು ಸುಟ್ಟು ಭಸ್ಮವಾಗಿ ವ್ಯಾಪಲು. ಎಚ್ಚರ.
ಎಚ್ಚರ. ಏ ನನಗೆ ಎಚ್ಚರ ಹೇಳುವ ಕತ್ತೆ, ಈ ಶ್ರೀಮಂತ ಪ್ರತಾಪ ಚಿಟಿಕೆ ಹೊಡೆದರೆ ಸಾಕು, ನಿನ್ನ ಹೆಣ ಪತ್ತ ಇಲ್ಲದೆ ಪಾತಾಳಕ್ಕೆ ಹೋಗುತ್ತದೆ. ಬಲು ಜೋಕೆ.
ಕೊಟ್ಟಲವೇ ಪಾತಾಳಕ್ಕೆ ಕಳಿಸಲು ನನ್ನನ್ನೇನು ಹಾಲು ಕುಡಿಯುವ ಹಸುಗೂಸೆಂದು ತಿಳಿದಿರುವೆ ಆ ಮಗನೇ? ಈ ತೋಳಿನಲ್ಲಿ ಶಕ್ತಿರುವವರೆಗೂ ನಿನ್ನಂತ ಮದವೇರಿದ ಮದ್ದಾನೆಗಳು ಸಾವಿರಾರು ಬಂದರು ಅದಕ್ಕೆಂದಿಗೂ ಎದೆಗುಂದುವುದು ಈ ಅರ್ಜುನನ ಗಂಡದೆ ಗಂಡದೆ.
ಅರ್ಜುನ, ಇದೇ ರೀತಿ ನನಗೆ ಎದುರಾಗಿ ಸಿಕ್ಕಂತ ಹಾರಾಡಿದರೆ ಈಗಲೇ ನಿನ್ನ ಕಣ್ಣುಗಳನ್ನು ಕಿತ್ತಿ ಜೀವಂತ ಸುಟ್ಟು ಈ ನನ್ನ ಸ್ನೇಹಿತನ ಪಾದದಲ್ಲಿ ಇಡುವೆ. ಬಲು ಎತ್ತರದಿಂದ ಮಾತನಾಡಲೇ ಬಡಕುಂಡಿ.
ಪ್ರದಿಯ ಪ್ರದಿಯ ಪ್ರದಿಯ, ಬಡವ ಬಡವ ಎಂದು ನೀನು ಮತ್ತೆ ಮತ್ತೆ ಮರಳಿ ಹೋಗಿದರೆ ಅದೇ ಕ್ಷಣದಲ್ಲಿ ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ, ನಿನ್ನ ರುಂಡವನ್ನು ಕತ್ತರಿಸಿ ನಾನು ನನ್ನ ಹೇಮಂತನ ಪಾದದಲ್ಲಿ ಇಡುತ್ತೇನೆ. Be careful.
ಅಲ್ಲ ತಮ್ಮ ಅರ್ಜುನ, ಯಾಕೆ ಮಾತು ಮಾತಿ ಕೊಲ್ಲಿ ತೋತಮ್ಮ? ಇದರ ಕಸರಂಗ ನೀ ಬಹಳ ಸಣ್ಣ ಕೂತಂದಿ. ನಾವ್ ಹೆಂಗ ಹೇಳ್ತೀವಿ ಹಂಗ ಕೇಳ್ಬಿಡ, ನಿಂಗೆ ಒಳ್ಳದ ಕತೆ.
ಲೇ ಮನೆ ಮೂರ್ಖ ಛತ್ರಿ, ಇದು ನನಗೂ ಹಾಗೂ ಶ್ರೀಮಂತನಿಗೆ ಸಂಬಂಧಪಟ್ಟ ವಿಷಯ. ಮಧ್ಯದಲ್ಲಿ ನೀನು ಭಾಗವಹಿಸಿದ್ರೆ ಮೊದಲು ನಿನ್ನನ್ನು ಕತ್ತರಿಸಿ ಹಾಕಿ ಬಿಡುತ್ತೇನೆ ಮಗನೇ.
ಅರ್ಜುನ, ವಿನಾಕಾರಣವಾಗಿ ಈ ಶ್ರೀಮಂತ ಸಿಂಹಕ್ಕೆ ಎದುರಾಗಿ ನೆಗೆದು ಬಿದ್ದು ಸಾಯಬೇಡ. ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಇನ್ನು ಮುಂದೆ ನೀನು ಕುಸ್ತಿಯಾಡುವುದನ್ನು ನಿಲ್ಲಿಸಿ ಆ ನಿಮ್ಮಣ್ಣನ ಕೈವಶದಲ್ಲಿರುವ ಆ ದೇವಸ್ಥಾನದ ಒಡವೆಗಳನ್ನು ನನ್ನ ಕೈವಶ ಕೊಟ್ಟು ಬಿಡು. ನಿನಗೇನು ಬೇಕು ಕೇಳು, ಕೊಟ್ಟು ಬಿಡುತ್ತೇನೆ.
ಆಯ್ತು ಸಾವುಕಾರ, ನಾನು ಕುಸ್ತಿ ಆಡುವುದನ್ನು ನಿಲ್ಲಿಸಿ ಆ ದೇವಸ್ಥಾನದ ಒಡವೆಗಳನ್ನು ನಿನಗೆ ಕೊಡಬೇಕಾ ಸಾವುಕಾರ? ಕೊಡುತ್ತೇನೆ. ಆದರೆ ನಾನು ಬೇಡಿದ್ದನ್ನು ನೀನು ಕೊಡ್ತೀಯಾ?
ಓ, ತಿನ್ನಕ ಅಂಡ ಕೊಡ್ತೀವಿ, ಕುಡಿಯಕ ಹೆಂಡ ಕೊಡ್ತೀವಿ. ಪರಸಂಗ ಬಿದ್ರ ಮಕ್ಕಳಾಗ ಮಲ್ಕೊಳ್ಳಾಕ ಒಂದು ಹೆಣ್ಣು ಕೊಡ್ತೀವಿ. ಏನ್ ಬೇಕಾದ್ರೂ ಕೇಳು, ಮುಖದ ಮೇಲೆ ಬೀಸಾಕಿ ಬಿಡುತ್ತೇನೆ.
ನಿಮ್ಮ ಹಾಗೆ ಯಾರ್ದೋ ರೊಕ್ಕ ಎಲ್ಲಮ್ಮನ ಜಾತ್ರೆ ಮಾಡುವ ಅಲ್ಕಟ್ ಸುಳೆ ಮಕ್ಕಳು ನಾವಲ್ಲ. ನಾವು ಬೆವರು ಸುರಿಸಿ ದುಡಿಯುವಂತ ರೈತರ ಮಕ್ಕಳು. ನಾನು ಹಾಗಾದರೆ ನನಗೆ ನಿನ್ನ ತಂಗಿ ಬೇಕು, ಕೊಡ್ತೀಯಾ?
ಲೇ ಅರ್ಜುನ!
ಏ ಸಾವ್ಕಾರ, ಮುಚ್ಚು ಬಾಯಿ. ನಾನು ಕುಸ್ತಿ ಆಡೋದನ್ನು ನಿಲ್ಲಿಸಿ ಆ ದೇವಸ್ಥಾನ ಒಳಗಡೆ ನಿನಗೆ ಕೊಡ್ಬೇಕಾ ಸಾವ್ಕಾರ? ಕೊಡುತ್ತೇನೆ. ನೀವು ಶ್ರೀಮಂತರಾದ ತಕ್ಷಣ ನಮ್ಮಂತ ಕಡು ಬಡವರ ಮೇಲೆ ಏನು ಬೇಕಾದರೂ ದಬ್ಬಾಳಿಕೆ ದೌರ್ಜನ್ಯ ಮಾಡಬೇಕೆಂದು ತಿಳಿದುಕೊಂಡಿರುವುದು ಅದು ನಿನ್ನ ಮೂರ್ಖತನ. ನಮ್ಮಂತ ಬಡವರು ಬೆವರು ಸುರಿಸಿ ದುಡಿದಾಗಲೇ ನಿಮ್ಮಂತವರು ಶ್ರೀಮಂತರಾಗುವುದು. ಮಾಡಿ ಮೇಲೆ ಮಾಡಿ ಕಟ್ಟಿಸಿಕೊಳ್ಳುವ ತಿಳ್ಕೊಳ್ಳು ಬಸವ ಸಾವ್ಕಾರ.
ಅಣ್ಣ ಅಣ್ಣ, ಏನಿದೆ ನಿನ್ನ ಹೇಳಿತನ? ಏಕಚಿತ್ತ ಇಂಥ ಬಡ ಬಿಕಾರಿಗಳಿಂದ ಇಂಥ ಸೊಕ್ಕಿನ ಮಾತುಗಳನ್ನು ಆಡಿಸ್ಕೊಳ್ಳುವೆಯ? ಅಣ್ಣ, ಕಟ್ಟಣ್ಣ ಅವನನ್ನು ಕಂಬಕ್ಕೆ. ನನ್ನ ತಂದೆಯ ವೀರ ಗತ್ತಿಯಿಂದ ಕತ್ತರಿಸು ಅವನ ದೇಹವನ್ನು.
ಶಬ್ಬಾಸ್ ಶೆಂಗೆ ಶಬ್ಬಾಷ್! ನೀನು ಈ ಶ್ರೀಮಂತರ ತಂಗಿಯಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವಾಯಿತು ಈ ನಿನ್ನ ಜನ್ಮ. ತಪ್ಪು ದಾರಿ ಹಿಡಿಯುತ್ತಿರುವ ಈ ನಿನ್ನಣ್ಣನಿಗೆ ತಿದ್ದಿ ಬುದ್ಧಿ ಹೇಳೋದನ್ನು ಬಿಟ್ಟು ಅಣ್ಣ ಕಾಟೆಯವನನ್ನು ಕಂಬಕ್ಕೆ ತೆಗೆದುಕೋ ನಮ್ಮಪ್ಪನ ವೀರಗತ್ತಿ ಕತ್ತರಿಸಿ ಹಾಕು ಎಂದು ಹೇಳುವ ನೀನೊಂದು ಎಣ್ಣ. ಥು, ಡೇಂಗರ ಬೆಲೆ.
ಯವ್ವ ಕೈತಾವ, ನೀವು ಸ್ವಲ್ಪ ಸುಮ್ಮನೆ ನಿಂದ್ರಿ ಯವ್ವ. ಕುಡಿದ್ರಾಗ ಮತ್ತಷ್ಟು ತುಪ್ಪ ಕೇಳ್ಬೇಡ ಯವ್ವ.
ಚೆನ್ನಪ್ಪ, ಇಂಥ ಬಡ ಬಿಕಾರಿಗಳನ್ನು ಹಾಗೆ ಸುಮ್ಮನೆ ಬಿಡಬಾರ್ದು. ಇವರ ಮೈ ಚರ್ಮವನ್ನು ಸುಲಿದು ನನ್ನ ಪಾದಕ್ಕೆ ಪಾದರಕ್ಷಣೆಗೆ ಮಾಡಿಕೊಂಡಾಗ್ಲೇ ನನ್ನ ಮನಸ್ಸಿಗೆ ಮನಃಶಾಂತಿ ಎಂದು ಸಿಗೋದು.
ಏ ಚಂಬದ ಕೋಳಿ, ನಿಮ್ಮಂತ ಸೊಕ್ಕಿನ ಹೆಣೆಗಳಿಗೆ ತಕ್ಕ ಪಾಠ ಕಲಿಸಿದಾಗಲೇ ಈ ಅರ್ಜುನನ ಮನಸ್ಸಿಗೆ ಶಾಂತಿ. Be careful.
ಲೇ ಸೊಕ್ಕಿನ ಗುಂಡಿ, ಆರ್ಭಟದ ಹುಲಿಯಾಗಿ ಈ ದಿಲ್ಲಿಯಲ್ಲಿ ಆಳಬೇಕೆಂದು ಹೊರಟಿರುವ ಈ ಪ್ರತಾಪ ಪ್ರದೀಪನಿಗೆ ನೀನು ಸಿಕ್ಕಂತೆ ಮಾತನಾಡಿದರೆ ನಿನ್ನನ್ನು ಒದ್ದು ಆ ದೇವಸ್ಥಾನದ ಒಡವೆಗಳನ್ನು ತೆಗೆದುಕೊಳ್ಳದೆ ಬಿಡುವುದಿಲ್ಲ.
ಲೇ ಅರ್ಜುನ, ಹೆಜ್ಜೆ ಹೆಜ್ಜೆವು ನಾವು ಮಾಡುತ್ತಿರುವ ಕಾರ್ಯಕ್ಕೆ ನೀನು ಹಟ್ಟಿ ಬಂದರೆ ಇದೇ ಪಿಸ್ತೂಲಿನಿಂದ ನಿನ್ನ ಎದೆ ಗುಂಡಿಗೆಯನ್ನು ಸೀಳು ಬಿಡುವೆ, ಬಲು ಎಚ್ಚರ.
ಕೈಯಲ್ಲಿ ಕೊಡ್ಲಿ ಇದೆ ಅಂತ ಸಿಕ್ಕಂತೆ ಈ ರೀತಿ ಮಾತನಾಡಿದ್ರೆ ನಿನ್ನ ಕೋಪನ ಎಳಿಸದೆ ಬಿಡೋದಿಲ್ಲ ನಾವು. ಹುಷಾರ್.
ಲೇ ಮುಚ್ಚು ಬಾಯಿ ಹೇಡಿಗಳೇ. ಲೇ ಪ್ರತಾಪ, ಅಂತುವಲದಲ್ಲಿ ನಮ್ಮಣ್ಣ ಹೇಮಂತನಿಗೆ ಮಾತನಾಡಿದ್ದನ್ನು ನೆನೆಸಿಕೊಂಡರೆ ನಿನ್ನನ್ನು ಜೀವಂತವಾಗಿ ಸುಟ್ಟರು ಅಡಗದು ನನ್ನ ಸಿಟ್ಟು. ಅದನ್ನೆಲ್ಲದನ್ನು ನೀ ತಿಳಿಯದೆ ಹತ್ತೂರಿನ ಒಡೆಯ ನಾನೆಂದು ಮತ್ತೆ ಮತ್ತೆ ಆ ದೇವಸ್ಥಾನದ ಒಡೆಗಳನ್ನು ಕೊಡಿ ಎಂದಿರದೆ ಅದೇ ಕ್ಷಣದಲ್ಲಿ ನಿನ್ನ ರುಂಡವನ್ನು ಕತ್ತರಿಸಿ ಇದೇ ಸಿಕ್ಕಿ ದುರ್ಗಾದೇವಿ ಗುಡಿ ಮುಂದೆ ಕಟ್ಟಬೇಕಾಗುತ್ತದೆ ಮಗನೇ, ಬಲು ಎಚ್ಚರ.
ಲೇ ಅರ್ಜುನ!
ಏ ಪ್ರದಿಯ, ಈ ನಿನ್ನ ಸ್ನೇಹಿತ ಇನ್ನು ಮುಂದೆ ನಮ್ಮ ಆಸ್ತಿ ಕಡೆಗೆ ಹಾಗೂ ನಮ್ಮ ಮನೆ ಕಡೆಗೆ ವರಳಿ ನೋಡಿದರೆ ನಿಮ್ಮಿಬ್ಬರ ದೇಹವನ್ನು ಸೀಳಿ ಬಿಡ್ತೇನೆ ಮಕ್ಕಳೇ, ಹುಷಾರ್.
ಏ ಅರ್ಜುನ್, ಯಾಕೆ ಈ ರೀತಿ ಚೀರಾಡಿ ನಿನ್ನ ಗಂಟಲನ್ನು ಹೊರ್ಕೋತೀಯ? ನೋಡು, ಮರ್ಯಾದಿಂದ ನಮ್ಮ ಮಾತನ್ನ ಕೇಳಿದ್ರೆ ಸರಿ, ಇಲ್ವಾದ್ರೆ ಚಾಟೆ ಏಟನ್ನು ಕೊಡಬೇಕಾಗ್ತದೆ ನಿನಗೆ.
ಏ ಪಿಂಕದ ಹೆಣ್ಣೆ, ಶ್ರೀಮಂತರೆಂದು ತಕ್ಷಣ ನೀನು ಬಾಯಿಗೆ ಬಂದಂತೆ ಬೊಗಳಿದರೆ ನಿನ್ನ ಬಾಯಿಗೆ ಗುದ್ದಿ ನಿನ್ನ ಹಲ್ಲುಗಳು ಉದುರಿಸಬೇಕಾಗುತ್ತದೆ, ಬಲು ಜಾಗ್ರತೆ. ಲೇ ಪ್ರತ್ಯಾ ಪ್ರದಿಯ, ಇನ್ನು ಮುಂದೆ ಸೂರ್ಯ ಚಂದ್ರಾದಿಗಳು ಇರೋವರೆಗೂ ನನ್ನ ಮನೆತನದ ಬಗ್ಗೆ ಹಾಗೂ ನನ್ನ ಹೇಮಂತನ ಬಗ್ಗೆ ಒಂದೇ ಒಂದು ಮಾತು ಕೆಟ್ಟ ನುಡಿಯನ್ನಾಡಿದರೆ ನಿಮ್ಮೊಬ್ಬೊಬ್ಬರ ಗಂಟಲ ಹರಿದು ನಿಮ್ಮ ಬಿಸಿ ರಕ್ತವನ್ನು ಕುಡಿಯದಿದ್ದರೆ ನನ್ನ ಹೆಸರು ಸೇಡಿಗಿಳಿದ ಅರ್ಜುನನೇ ಅಲ್ಲ. ಬರ್ತೀನಿ ಮಕ್ಕಳೇ, ಹುಷಾರ್.
ಅಣ್ಣ, ಇವನನ್ನು ಮಾತ್ರ ಹಾಗೆ ಸುಮ್ಮನೆ ಬಿಡಬಾರ್ದು. ಇವನನ್ನು ಜೀವಂತವಾಗಿ ಸುಟ್ಟು ಇವನ ಬೂದಿಯನ್ನು ನನ್ನ ಹಣೆಗೆ ಹಚ್ಬೇಕಣ್ಣ.
ತಂಗಿ ಕವಿತಾ, ನಾನೇಕೆ ಅವನನ್ನು ಸುಮ್ಮನೆ ಬಿಟ್ಟೆನೆಂದು ನಿನಗೆ ತಿಳಿಯುವುದಿಲ್ಲ. ನೀನು ಕಾಲೇಜಿಗೆ ಹೋಗು.
ಸರಿ ಅಣ್ಣ.
ಪ್ರದೀಪ.
ಹೇಳು ಪ್ರತಾಪ್.
ಚೆನ್ನ, ನೀವಿಬ್ಬರು ನನ್ನ ಮಿಲ್ ವ್ಯವಹಾರವನ್ನು ನೋಡಿಕೊಳ್ಳಿ. ಹಾಗೆ ನಮ್ಮ ಸ್ಮಗ್ಲಿಂಗ್ ಮಾಲನ್ನು ಲಾರಿಯಲ್ಲಿ ತುಂಬಿ ಇಂದು ರಾತ್ರಿ ಬಾಂಬೆಗೆ ಪಾರ್ಸಲ್ ಮಾಡಿ.
ಆಯ್ತು ಪ್ರತಾಪ್, ಹಾಗೆ ಮಾಡುತ್ತೇನೆ.
ಹೂವನ್ನು ಮುಡಿಯಬೇಕು ಬಾಡಿ ಹೋಗುವ ತನಕ, ಹಣ್ಣನ್ನು ಸವಿಯಬೇಕು ನಾಲಿಗೆಯ ರುಚಿ ತೀರುವ ತನಕ, ಅಂತೆಯೇ ಹೆಣ್ಣನ್ನು ಸವಿಯಬೇಕು ಸುಖವ ಸಿಗುವ ತನಕ.